ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ. So welcome back to Padma's Eco Vibe YouTube channel. ನಾನಿವತ್ತು PCOD ಕಾರಣಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮತ್ತೆ ಮನೆಯಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ PCODಗೆ ರಿಲೀಫ್ ಸಿಗ್ಬೋದೇನೋ ಅನ್ನೋದ್ರ ಬಗ್ಗೆ ಮಾತಾಡೋಣ. ಓಕೆ, ಒಂದು 10 ಮುಖ್ಯವಾದ ಪಾಯಿಂಟ್ಸ್ನ ನಾನು ಪಿಕ್ ಮಾಡಿದ್ದೀನಿ. ಮೊದಲಿಗೆ ಬಂದು ಇಂಬ್ಯಾಲೆನ್ಸ್ಡ್ ಡಯಟ್. ಕನ್ಫ್ಯೂಸ್ ಆಗಬೇಡಿ. ಮನೆಯಲ್ಲಿ ನಾವೇನು ಆಹಾರವನ್ನು, ನಮ್ಮ ಭಾರತೀಯ ಆಹಾರ ಪದ್ಧತಿ ಏನಿದೆಯಲ್ಲ, ಮೊದಲಿಂದ ನಾವೇನು ತಿನ್ಕೊಂಡು ಬಂದಿದ್ದೀವಲ್ಲ, ಅದು ಬ್ಯಾಲೆನ್ಸ್ಡ್ ಫುಡ್. ಓಕೆನಾ? ನಾವು ಯಾವಾಗ ಹೊರಗಿನ ವೆಸ್ಟರ್ನ್ ಕಲ್ಚರ್, ವೆಸ್ಟರ್ನ್ ಫುಡ್ನ ನಾವು ಅಡಾಪ್ಟ್ ಮಾಡ್ಕೊಂಡ್ವಿ, ಅದು ನಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರ್ಬಿಟ್ಟಿದೆ ಆಲ್ರೆಡಿ. ಓಕೆ, ನಾವೇನು ತಿಂತೀವಿ, ಇಡ್ಲಿ, ದೋಸೆ, ಚಪಾತಿ, ಅನ್ನ, ಸಾರು, ಪುಳಿಯೋಗರೆ, ಚಿತ್ರಾನ್ನ, ಇಂಥದ್ದೆಲ್ಲ ನಮ್ಮ ಜೀರ್ಣಕ್ರಿಯೆ ಸುಲಭವಾಗಿ ಜೀರ್ಣ ಆಗೋದಕ್ಕೆ ಸಹಾಯ ಮಾಡ್ತಾ ಇತ್ತು. ಯಾವಾಗ ನಾವು ಪಿಜ್ಜಾ, ಬರ್ಗರ್ಸು, ಚಾಟ್ಸು, ಬೇಕ್ಡ್ ಐಟಮ್ಸು ಇಂಥದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡ್ವಲ್ವಾ, ಏನು ಮಾಡಿದ್ದೀವಿ, ಬೆಳಗಿನ ಇಡ್ಲಿನ ರೀಪ್ಲೇಸ್ ಮಾಡಿಬಿಟ್ಟು ಓಟ್ಸ್ನ ತಿನ್ನೋಕೆ ಶುರು ಮಾಡಿದ್ದೀವಿ. ಓಕೆ, ದೋಸೆನ ರೀಪ್ಲೇಸ್ ಮಾಡಿಬಿಟ್ಟು ಕಾರ್ನ್ಫ್ಲೇಕ್ಸ್ನ ತಿಂತಾ ಇದ್ದೀವಿ. ಆ್ಯಂಡ್ ಸುಮಾರು ಈ ಥರ ತಿಂಡಿಗಳನ್ನ ರೀಪ್ಲೇಸ್ ಮಾಡಿಬಿಟ್ಟು ಏನಾಗ್ತಾ ಇದೆ, wheat bread with peanut butter ಇಂಥದನ್ನೆಲ್ಲ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀವಿ. ಮೊದಲೆಲ್ಲ ಹೆಂಗಿತ್ತು ಹೇಳಿ? ಏನಾದರೂ ನಮಗೆ ಈ ಥರ ಊಟ ತಿಂಡಿ ನಾರ್ಮಲಾಗಿ ತಿನ್ಲಿಕ್ಕೆ ಬೇಡ ಅನ್ನೋದಾದರೆ ಸಾತ್ವಿಕ ಆಹಾರಗಳ ಸೇವನೆ ಇತ್ತು, ಹಣ್ಣು ತರಕಾರಿಗಳ ಸೇವನೆ ಆಗ್ತಾ ಇತ್ತು. ಆದರೆ ಇವಾಗ ಹಂಗಾಗಿಲ್ಲ. ಈ ಥರ ಓಟ್ಸು, ಕಾರ್ನ್ಫ್ಲೇಕ್ಸು, ಬ್ರೆಡ್ಡು ಇಂಥದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡ್ವಿ. ಇದೆಲ್ಲ ನಮ್ಮ ಜೀರ್ಣಕ್ರಿಯೆಗೆ ಸಹಾಯ ಆಗ್ತಾ ಇಲ್ಲ. ಕಾನ್ಸ್ಟಿಪೇಷನ್ ಆಗ್ತಾ ಇದೆ ಸುಮಾರು ಜನಕ್ಕೆ. ನೀವು ಗಮನಿಸಿ, ತುಂಬ ಜನ ಯಾರೆಲ್ಲ ಡಯಟ್ ಇದಾರಲ್ಲ ಅವ್ರಿಗೆಲ್ಲ ಸಾಕಷ್ಟು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ. ಓಕೆ, ಸೊ ಈ ಥರ ಕನ್ಫ್ಯೂಸ್ ಆಗಬೇಡಿ. ಮನೆಯಲ್ಲಿ ಏನು ನೀವು ಆರೋಗ್ಯವಾಗಿ ಆಹಾರವನ್ನು ನೀವೇ ತಯಾರು ಮಾಡಿ ತಿನ್ನೋ ಅಂಥ ಆಹಾರಗಳು ಯಾವತ್ತೂ ನಮ್ಮ ಆರೋಗ್ಯಕ್ಕೆ ಏನು ಹಾನಿ ಮಾಡೋದಿಲ್ಲ. ನಾವು ಉಪಯೋಗ ಮಾಡ್ತಾ ಇರುವಂಥ ಎಣ್ಣೆ ಆಗಿರ್ಬೋದು ಅಥವಾ ಧಾನ್ಯಗಳಾಗಿರ್ಬೋದು, ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಸಾಕು. ಎರಡನೇದು ರೀಸನ್ ಏನಿರ್ಬೋದು, ಸ್ಟ್ರೆಸ್. ಯಾರಿಗೆ ಸ್ಟ್ರೆಸ್ ಇರಲ್ಲ? ಮನೇಲಿ ಸುಮ್ಮನೆ ಕೂತವರು ಸ್ಟ್ರೆಸ್ಫುಲ್ ಆಗಿರ್ತಾರೆ. ಅವ್ರನ್ನ ಕೇಳಿ ನೋಡಿ ನೀವು ಆರಾಮಾಗಿದ್ದೀರಾ ಅಂತ. ಸುಮ್ಮನೆ ಕೂತ್ಕೊಳ್ಳೋದು ಅವ್ರನ್ನ ಸ್ಟ್ರೆಸ್ ಮಾಡ್ತಾ ಇರುತ್ತೆ. ಸೊ ನಮ್ಗೆ ಯಾವ್ದ್ರಿಂದ ಸ್ಟ್ರೆಸ್ ಆಗ್ತಾ ಇದೆ ಅದನ್ನ ಕಂಡು ಹಿಡ್ಕೊಂಡು ಆದಷ್ಟು ಸ್ಟ್ರೆಸ್ ಲೆವೆಲ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದು. ಓಕೆ, ಇನ್ನೊಂದು ಲ್ಯಾಕ್ ಆಫ್ ಸ್ಲೀಪು. ನಮಗ್ ಗೊತ್ತೇ ಆಗೋದಿಲ್ಲ ಟೈಮ್ ಹೇಗೆ ಓಡುತ್ತೆ ಅಂದ್ಬಿಟ್ಟು. ರಾತ್ರಿ ಹೊತ್ತು ಸುಮ್ಮನೆ ಫೋನ್ ಇಟ್ಕೊಂಡಿರ್ತೀವಿ, ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ಟೈಮ್ ಹೋಗಿರೋದೇ ಗೊತ್ತಿರೋದಿಲ್ಲ. ತುಂಬ ಲೇಟಾಗಿ ನಿದ್ರೆ ಮಾಡೋದು, ಬೆಳಗ್ಗೆ ಲೇಟಾಗಿ ಎದ್ದೇಳೋದು. ಓಕೆ, ನಮ್ಮ ಫೋನೇ ನಮ್ಮ ಎಷ್ಟೊಂದು ಸಮಯನ ನುಂಗ್ಬಿಟ್ಟಿರತ್ತೆ. ಸೊ ಆದಷ್ಟು ಸ್ಕ್ರೀನ್ ಟೈಮ್ ಏನಿರುತ್ತಲ್ಲ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಸ್ಕ್ರೀನ್ ಟೈಮೇ ತುಂಬಾನೇ ಜನನ ಸ್ಟ್ರೆಸ್ಫುಲ್ ಲೈಫಿಗೆ ತಳ್ತಾ ಇದೆ. ನೀವು ಟ್ರೈ ಮಾಡಿ ನೋಡಿ. ಊಟನ ಒಂದು 7 ಗಂಟೆ ಹಂಗೆ ಊಟ ಮಾಡಿ. ಇವತ್ತು ನೀವು 9 ಗಂಟೆಗೆ ಊಟ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು 7 ಗಂಟೆಗೆ ಊಟ ಮಾಡಿ. ಬೆಳಗ್ಗೆ ಆಟೋಮೆಟಿಕ್ಕಾಗಿ ನಿಮ್ಗೆ ಎಚ್ಚರ ಆಗುತ್ತೆ. ಬಯಾಲಜಿಕಲಿ ನೀವು ಎದ್ಬಿಡ್ತೀರಾ ಬೇಗ, ನಿಮ್ಗೆ ಯಾವುದೇ ಅಲಾರಾಮ್ ಅವಶ್ಯಕತೆ ಇರೋದಿಲ್ಲ. ಸೊ ಯಾವಾಗಲೂ ಮಲ್ಗೋಕೆ ಒಂದು 2 ಗಂಟೆ ಮುಂಚೆ ಅಥವಾ 1 ಗಂಟೆ ಮುಂಚೆನಾದರೂ ಊಟ ಮಾಡಿ ನಿದ್ರೆ ಮಾಡೋದು ತುಂಬಾ ಒಳ್ಳೇದು. ಆದಷ್ಟು ಒಂದು 10:30ಗೆ ಮುಂಚೆ ನಿದ್ರೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಓಕೆ, ಇನ್ನು ನೆಕ್ಸ್ಟ್ ರೀಸನ್ಸ್ ಬಂದರೆ ಫಿಸಿಕಲ್ ಎಕ್ಸಸೈಸು. ಅದರಲ್ಲೂ ಹೆಣ್ಮಕ್ಳಂತೂ ಮನೆ ಕೆಲಸಗಳಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ ಆಯಿತಾ. ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಬೆಳಗ್ಗೆ ನಾವು ಎದ್ವಿ ಅಂದರೆ ರಾತ್ರಿ ಮಲ್ಗೋವರೆಗೂ ಹೇಗೆ ಒಂದಿನ ಕಳೆದೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಈ ದಿನದಲ್ಲಿ ನೀವೇನು ಟೈಮ್ ಸ್ಪೆಂಡ್ ಮಾಡ್ತಿರಲ್ಲ, ಅದರಲ್ಲಿ ಒಂದು 30 ನಿಮಿಷನಾದರೂ ನಿಮಗೋಸ್ಕರ ನೀವು ಎತ್ತಿಟ್ಕೊಳ್ಳಿ. ಸೊ 30 ನಿಮಿಷ ಅವಶ್ಯಕ ವ್ಯಾಯಾಮ ಮತ್ತು ಧ್ಯಾನ. ಧ್ಯಾನ ನಿಮ್ಗೆ ಮಾಡೋಕ್ಕಾಗೋದೇ ಇಲ್ಲ ಅಂತ ಅನ್ಕೊಳ್ಳಿ, ಏನಾದರೂ ಒಂದು ಸ್ತೋತ್ರ ಪಠನೆ ಮಾಡೋದು, ಒಂದು 10 ನಿಮಿಷ ಆಗುವಂಥ ಯಾವುದಾದ್ರೂ ಒಂದು ಶ್ಲೋಕನ ಎತ್ತಿಟ್ಕೊಂಡು ಅದನ್ನು ಓದಿ ಕುತ್ಕೊಂಡು ಅಷ್ಟೇ ಸಾಕು. ಇಲ್ಲಾಂದ್ರೆ ಸುಮ್ಮನೆ ಕುತ್ಕೊಳ್ಳಿ, ಎಷ್ಟು ಯೋಚನೆ ಬರುತ್ತೋ ಅಷ್ಟು ಬರ್ತಾ ಇರಲಿ, ಕಣ್ಣು ಮುಚ್ಕೊಂಡು ಸುಮ್ಮನೆ ಕುತ್ಕೊಳ್ಳೋದಷ್ಟೇ. ಅಷ್ಟು ಮಾಡಿದ್ರೆ ಸಾಕು. At least for few minutes ನಿಮ್ಮ ಜೊತೆ ನೀವಿರ್ತೀರ. ಸೊ ಹಂಗೆ ಮಾಡೋದ್ರಿಂದ ತುಂಬಾ ಸಹಾಯ ಆಗುತ್ತೆ. Okay, physical exercise is must. ಸ್ವಲ್ಪನಾದರೂ ಕೈಕಾಲು ಆಡಿಸಿ ಬೇರೆ ಥರ, ಓಕೆನಾ? ಬರೀ ಕೆಲಸ ಮಾಡೋದ್ರಲ್ಲೇ ಬ್ಯುಸಿ ಆದರೆ ಹೆಂಗೆ? ಇನ್ನೊಂದು ರೀಸನ್ ಬಂದು ತುಂಬ ಇಂಪಾರ್ಟೆಂಟಾಗಿ ಡಿಸ್ಕಸ್ ಮಾಡಬೇಕು, ಕೆಮಿಕಲ್ ಎಕ್ಸ್ಪೋಜರ್. ಹೇಗೆ ನಾವು ಕೆಮಿಕಲ್ಸ್ನ ಹಾಕೊಳ್ತಾ ಇದ್ದೀವಿ ಅಂದರೆ ಅನ್ನೋಯಿಂಗ್ಲಿ ನಮಗೆ ಗೊತ್ತಿಲ್ಲದೆ ನಮ್ಮ ದೇಹ ಸೇರ್ಕೊಳ್ತಾ ಇದೆ ಅದು. ಬೆಳಗ್ಗೆ ಎದ್ದಾಗಿಂದ ಪೇಸ್ಟಿಂದ ಹಿಡಿದು ರಾತ್ರಿ ಮಲ್ಗೋವಾಗ ಆಯಿತಾ, night cream, lip balms, body lotion ಏನು ಉಪಯೋಗಿಸ್ತಾ ಇದ್ದೀವಲ್ಲ, ಇದೆಲ್ಲ ಕೆಮಿಕಲ್ಲೇ. ಓಕೆ, ಸೊ ಇದನ್ನೆಲ್ಲ ರೀಪ್ಲೇಸ್ ಮಾಡ್ಕೊಳ್ಳಿ. ಸುಮಾರು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಇದೆ ಹೊರಗಡೆ. ನಿಮಗೆ ಬೇಕಿದ್ರೆ ಹೇಳಿ, ನಾನು ಲಿಂಕಲ್ಲಿ ಬೇಕಿದ್ರೆ ಶೇರ್ ಮಾಡ್ತೀನಿ, ಲಿಂಕ್ಸ್ನೆಲ್ಲ ಶೇರ್ ಮಾಡ್ತೀನಿ ಕಾಮೆಂಟ್ಸಲ್ಲಿ. ಬೇಕಿದ್ರೆ ನನಗೊಂದು ಕಾಮೆಂಟ್ ಮಾಡಿ. ಓಕೆ, ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಇದೆ, ಆರ್ಗ್ಯಾನಿಕ್ ಪ್ರಾಡಕ್ಟ್ಸು, ಅಂಥದನ್ನು ರೀಪ್ಲೇಸ್ ಮಾಡ್ಕೊಳ್ಳಿ ಪೇಸ್ಟಿಂದ, ನೈಟ್ ಕ್ರೀಮಿಂದ. ಇದೆಲ್ಲ ಮಾರ್ಕೆಟಿಂಗ್ ಅಷ್ಟೇ, ನೈಟ್ ಕ್ರೀಮು, ಡೇ ಕ್ರೀಮು ಅಂತ. ನೀವು ಅದನ್ನೆಲ್ಲ ಉಪಯೋಗಿಸೋದು ಬಿಟ್ಟರೆ ದೆವ್ವಗಳ ಥರ ಕಾಣಿಸ್ತೀವಿ ನಾವು, ಓಕೆನಾ? ಅದೆಲ್ಲ ಅಭ್ಯಾಸ ಮಾಡ್ಕೊಳ್ಬೇಡಿ. ನಾವೇನು ಹೊಟ್ಟೆಗೆ ತಗೊಳ್ಳಿಕ್ಕೆ ಸಾಧ್ಯನೋ ಅದನ್ನು ಮಾತ್ರ ನಾವು ಎಕ್ಸ್ಟರ್ನಲಿ ನಮ್ಮ ಬಾಡಿ ಮೇಲೆ ಹಾಕೊಳ್ಳಿಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್, ಕಡಲೆ ಹಿಟ್ಟಿಂದ ನಾವು ಸ್ನಾನ ಮಾಡ್ಬೋದು, ಕಡಲೆ ಹಿಟ್ಟನ್ನ ತಿನ್ಬೋದು ಕೂಡ. ಅದರಿಂದ ಏನಾದರೂ ಪ್ರಾಣಹಾನಿ ಆಗುತ್ತಾ ನಿಮಗೆ? ಇಲ್ಲ ಅಲ್ವಾ? ಹಾಗೇನೆ. ಆದರೆ ನಾವೇನು ಕ್ರೀಮ್ಸ್ ಯೂಸ್ ಮಾಡ್ತೀವಲ್ಲ, ಅದನ್ನ ನಾವು ತಿನ್ನೋಕ್ಕಾಗತ್ತಾ ಐಸ್ ಕ್ರೀಮ್ ಥರ? ಇಲ್ಲ ಅಲ್ವಾ? ಸೊ ಇದೇ ಬೆಸ್ಟ್ ಎಕ್ಸಾಂಪಲ್. ಸೊ ಆದಷ್ಟು ಕಡಿಮೆ ಮಾಡಿ, ಗ್ರ್ಯಾಜುವಲಿ ಕಡಿಮೆ ಮಾಡಿ, ರೀಪ್ಲೇಸ್ ಮಾಡ್ಕೊಳ್ಳಿ. ಓಕೆ, ಒಕೇಶ್ನಲಿ ಈ ಕೆಮಿಕಲ್ಸ್ ಎಲ್ಲ ಹಾಕೊಳ್ಳಿ ಯಾವುದಾದ್ರು ಫಂಕ್ಷನ್ಸ್ ಇದ್ದಾಗ. ರೆಗ್ಯುಲರ್ ಬೇಸಿಸ್ ಮೇಲೆ ನೀವು ಸುಮ್ಮನೆ ಜಾಸ್ತಿ ಮುಖ ತುಂಬ ತುಂಬಿಕೊಳ್ತಾ ಇದ್ರೆ ದೇಹ ತುಂಬ, ಅದು ನಮಗೆ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಆರೋಗ್ಯ ಹಾನಿ ಮಾಡೋದಂತೂ ಖಂಡಿತ. ಸೊ ಗ್ರ್ಯಾಜುವಲಿ ಕಡಿಮೆ ಮಾಡ್ಕೊಳ್ಳಿ ಇದನ್ನೆಲ್ಲ. ತುಂಬ ಡೀಪಾಗಿ ಅಬ್ಸರ್ವ್ ಮಾಡೋರು ನೀವ್ಯಾಕೆ ನೇಲ್ ಎನಾಮೆಲ್ ಹಾಕೊಂಡಿದ್ದೀರಾ ಅಂತ ಕೇಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಿನ್ನೆ ನಾನು ಮೆನಿಕ್ಯೂರ್ ಅಂತ ಹೋಗಿದ್ದೆ. ಸೊ ಅವ್ರ ಫಾರ್ಮಾಲಿಟೀಸ್ ಗೊತ್ತಲ್ಲ ನಿಮಗೆ, ನೇಲ್ ಪೇಂಟ್ ಹಾಕೇ ಹಾಕ್ತಾರೆ. ನಂಗೆ ಇಷ್ಟ ಇರಲಿಲ್ಲ, ಸ್ಟಿಲ್ ಅವ್ರು ಹಾಕಿ ಕಳಿಸಿದ್ದಾರೆ, ಹಾಕೊಂಡಿದ್ದೀನಿ. ಅದರ್ವೈಸ್ ನಾನು it's more than 8 months ಅಂತ ಅನ್ಕೊಳ್ತೀನಿ ಉಪಯೋಗಿಸೋದನ್ನ ಬಿಟ್ಟೆ. ನಾವು ಸ್ವಲ್ಪ ಬುದ್ಧಿ ಜಾಸ್ತಿ ಆದಷ್ಟು ಇಂಥ ಒಳ್ಳೇದನ್ನ ಅಡಾಪ್ಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಏನೇನು ಉಪಯೋಗಿಸ್ತೀವಿ ಹೇಳಿ? ಒಂದು ಎಲ್ಲಾದರೂ ಹೊರಟ ತಕ್ಷಣ ನಾವು ಪ್ಯಾಕ್ ಮಾಡೋವಾಗ ಗೊತ್ತಾಗುತ್ತೆ ನಾವು ಎಷ್ಟೊಂದು ಪ್ರಾಡಕ್ಟ್ಸ್ನ ಉಪಯೋಗಿಸ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಫಾರ್ ಎಕ್ಸಾಂಪಲ್, Toothpaste and face wash, body wash, okay, conditioner, shampoo, body lotion and what else, sunscreen lotions and other creams like moisturiser, toner, foundations, dust and ಈ ಥರ ತುಂಬಾ ಉಪಯೋಗಿಸ್ತೀವಲ್ವ. ಸೊ ಇಷ್ಟೊಂದು ಪ್ರಾಡಕ್ಟ್ಸ್ ಅವಶ್ಯಕತೆ ನಿಜವಾಗ್ಲೂ ಇದೆಯಾ? ಅದನ್ನು ಹೇಗೆ ನಾವು ಕಟ್ ಡೌನ್ ಮಾಡ್ಕೊಂಡು ಬರ್ಬೋದು? ಒಂದು ಮಲ್ಟಿಪಲ್ ಪ್ರಾಡಕ್ಟ್ಸ್ ಯೂಸ್ ಮಾಡೋದಕ್ಕಿಂತ ಆ ಮಲ್ಟಿಪಲ್ ಪ್ರಾಡಕ್ಟ್ಸ್ಗೆ ಒಂದು ಪ್ರಾಡಕ್ಟ್ ಯಾವುದಿದೆ ರಿಪ್ಲೇಸ್ ಮಾಡುವಂಥದ್ದು, ಇಂಥದನ್ನೆಲ್ಲ ಸ್ವಲ್ಪ ರಿಸರ್ಚ್ ಮಾಡಿ. ಓಕೆ, ಸುಮಾರು ಹೊತ್ತು ನಾವು ಫೋನ್ ಇಟ್ಕೊಂಡಿರ್ತೀವಿ, ಫೋನನ್ನು ಈ ಥರನೂ ಉಪಯೋಗಿಸ್ಕೊಳ್ಳಿ. ಆನ್ಲೈನ್ ಮಾರ್ಕೆಟಿಂಗ್ಸ್ ತುಂಬ ಓಪನ್ ಆಗಿದೆ. ಸೊ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಕೂಡ ಅವೈಲೇಬಲ್ ಇದೆ ಹೊರಗಡೆ ಇವಾಗ, ಮೊದಲಿನ ಥರ ಅಲ್ಲ. ಸೊ ನೆಕ್ಸ್ಟ್ ಬಂದು ನಾವೇನು ಮಾಡ್ತಿರ್ತೀವಿ ಗೊತ್ತಾ, ಸುಮ್ಮನೆ ಅದು ಇದು ಪ್ಲಾಸ್ಟಿಕ್, ಸುಮ್ಮನೆ ಏನು ಮಾಡ್ತೀವಿ, ಜ್ಯೂಸ್ ಕುಡಿಯೋದು ಅವಾಗವಾಗ. ಈ ಕೆಲವ್ರಿಗೆ ಒಂದು ಏನು ಪ್ಯಾಷನ್ನು, ಹೊರಗಡೆ ಹೋದ ತಕ್ಷಣ ಒಂದು ಯಾವುದೋ ಒಂದು ಜ್ಯೂಸ್ ಬಾಟಲ್ನ ತೊಗೊಂಡು ಸುಮ್ಮನೆ ಕುಡಿತಾ ಇರೋದು, ಅನ್ನೆಸೆಸರಿ ತಿಂತಾ ಇರೋದು, ಅನ್ನೆಸೆಸರಿ ಕುಡಿತಾ ಇರೋದು, ಏನಾದರೂ ಒಂದು ಅನ್ನೆಸೆಸರಿಯಾಗಿ ಬಾಯಿ ಆಡ್ಸೋದನ್ನ ಕಡಿಮೆ ಮಾಡಿ. ಓಕೆ, ಬದುಕೋದಕ್ಕೆ ತಿನ್ಬೇಕೇ ಹೊರತು ತಿನ್ನೋದಕ್ಕೆ ಬದುಕಿದ್ರೆ ಹೇಗೆ? ಸೊ ಆದಷ್ಟು ಈ ಥರ ಊಟ ತಿಂಡಿನಲ್ಲಿ ಸ್ವಲ್ಪ ಏನು ಚೇಂಜಸ್ ಮಾಡ್ಕೊಳ್ಬೇಕು ಅದನ್ನೆಲ್ಲ ಗಮನಿಸ್ಕೊಂಡು ಚೇಂಜಸ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ನಾವು ಚೇಂಜಸ್ ಮಾಡ್ಕೊಂಡ್ಮೇಲೂ ನಮ್ಗೆ ಏನಾದರೂ PCOD problems ಇದೆ ಅಂದರೆ ಅದು ನಮ್ಮ ಜೆನೆಟಿಕ್ಸ್ ರೀಸನ್ ಆಗಿರುತ್ತೆ. ನಮ್ಮ ತಾಯಿಗೆ ಅಥವಾ ಅವರ ತಾಯಿಗೆ ಈ ಥರ ನಮ್ಮ ವಂಶ ಪಾರಂಪರಿಕವಾಗಿ PCOD ಇರೋದ್ರಿಂದ ನಮಗೂ ಬಂದಿರತ್ತೆ ಅಷ್ಟೆ. ನನಗೂ ನಾನು ಹಳೆ ವಿಡಿಯೋಸಲ್ಲಿ ಹೇಳಿದ್ದೀನಿ ಫೈಬ್ರಾಯ್ಡ್ಸ್ ಇದೆ ಅಂತ ಅಂದ್ಬಿಟ್ಟು. ಸೊ ಇದು ನನ್ನ ತೊಂದರೆ ಅಲ್ಲ, ನನಗೆ ಜೆನೆಟಿಕಲ್ ರೀಸನ್ ಇದು. ಓಕೆ, ನನ್ನ ತಾಯಿಗೋ ಅಥವಾ ನನ್ನ ಅಜ್ಜಿಗೋ ಇತ್ತು ಅನ್ಸುತ್ತೆ. ಸೊ ನನಗಿದೆ ಇವಾಗ. ಹೀಗೆ ಇಷ್ಟೆಲ್ಲ ಚೇಂಜಸ್ ಮಾಡಿಕೊಂಡ್ರು ಈ ಥರ ಆಗ್ತಾ ಇರತ್ತೆ. ಅಂಥದ್ರಲ್ಲಿ ನಾವು ಏನೂ ಮಾಡ್ದೇನೆ ಸುಮ್ಮನೆ ಹಾಗೆ ಗೂಳಿಗಳ ಥರ ಇದ್ಬಿಟ್ರೆ ಜಸ್ಟ್ ಇಮ್ಯಾಜಿನ್. ನಾವು ಯಾವಾಗಲೂ ಹೆಲ್ತ್ ಇಂಪಾರ್ಟೆಂಟ್. ನಾವು ಬದುಕಿರೋ ಅಷ್ಟು ದಿನ ಆರೋಗ್ಯವಾಗಿ ಸಂತೋಷವಾಗಿದ್ದರೆ ನಾವು ಬದುಕಿದೀವಿ ಅಂತ ಅದಕ್ಕೊಂದು ಅರ್ಥ. ಮುಖ್ಯವಾಗಿ ಹೈ ಹೀಲ್ಸ್ ಸ್ಯಾಂಡಲ್ಸ್ ನಾವೇನು ಉಪಯೋಗಿಸ್ತೀವಲ್ಲ, ಚಪ್ಪಲಿಗಳು ನಾವೇನು ಹಾಕೊಳ್ತೀವಲ್ಲ, ಅದನ್ನ ಕಡಿಮೆ ಮಾಡ್ಕೊಳ್ಳಿ. ಫ್ಲ್ಯಾಟ್ ಹೀಲ್ಸ್ನ ಉಪಯೋಗ, ಸೊ that ನಮಗೆ ಗರ್ಭಕೋಶದ ಮೇಲೆ ಒತ್ತಡ ಹಾಕೋದು ಕಡಿಮೆ ಆಗುತ್ತೆ. ಹೈ ಹೀಲ್ಸ್ ಯೂಸ್ ಮಾಡೋದ್ರಿಂದ ತುಂಬಾ ಒತ್ತಡ ಆಗುತ್ತಂತೆ ಯುಟ್ರಿನ್ ಮೇಲೆ. ಸೊ ಇದನ್ನು ನನಗೆ ಡಾಕ್ಟರ್ ಕೂಡ ಅಡ್ವೈಸ್ ಮಾಡಿದ್ರು, because even ನನಗೂ ಅಷ್ಟೇ ತುಂಬಾ ಇಷ್ಟ ಹೈ ಹೀಲ್ಸ್ ಹಾಕೊಳ್ಳೋದು. ಅದನ್ನು ಬಿಟ್ಟು ಇವಾಗ ಫ್ಲ್ಯಾಟ್ ಹೀಲ್ಸ್ ಹಾಕೊಳ್ತೀನಿ ಅಥವಾ ಫ್ಲ್ಯಾಟ್ ಚಪ್ಪಲ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ಟೈಟ್ ಬಟ್ಟೆಗಳನ್ನ ಹಾಕೊಳ್ಬೇಡಿ, ಇನ್ಕ್ಲೂಡಿಂಗ್ your ಎಲ್ಲ ಥರ ಬಟ್ಟೆಗಳು ನಾ ಹೇಳೋದು. ಫಾರ್ ಎಕ್ಸಾಂಪಲ್ ಜೀನ್ಸ್ ಹಾಕೊಳ್ತಾ ಇರ್ತೀರ, ಲೆಗಿನ್ಸ್ ವೇರ್ ಮಾಡ್ತಾ ಇರ್ತೀರ, ಅಥವಾ ಟೈಟ್ ಟೀ ಶರ್ಟ್ಸ್ ಹಾಕೊಳ್ತಾ, ಆದಷ್ಟು ನಮ್ಮ ದೇಹನ ಕವರ್ ಮಾಡ್ಕೊಂಡಷ್ಟು ಹೆಣ್ಮಕ್ಳು ನಾವು ಆರೋಗ್ಯವಾಗಿರ್ತೀವಿ. ರೀಸನ್ ಅದೇನೆ, ಸೀರೆ ಅಂತ ಯಾಕೆ ಕಂಡುಹಿಡಿದ್ರು ಅಂದರೆ ಕಂಪ್ಲೀಟ್ ಕವರ್ ಮಾಡ್ಕೊಳ್ಳಿಕ್ಕೆ, ಆಯಿತಾ? ಇವಾಗ ಹಂಗಿರೋಕ್ಕಾಗಲ್ಲ, I know, ಆದ್ರೂ ಸಾಧ್ಯವಾದಷ್ಟು ಟ್ರೈ ಮಾಡಿ, ಓಕೆನಾ? ಆ ಥರ ಕಂಪ್ಲೀಟಾಗಿ ಸ್ವಲ್ಪ ಕವರ್ ಮಾಡ್ಕೊಂಡಿರೋದನ್ನ ಅಭ್ಯಾಸ ಮಾಡ್ಕೊಳ್ಳೋಣ. ಆ್ಯಂಡ್ ಆದಷ್ಟು ಕಾಟನ್ ವೇರ್ನ ಹಾಕೊಳ್ಳಿ, ಲೈಕ್ ಕಾಟನ್ ಬಟ್ಟೆಗಳನ್ನ ಆದಷ್ಟು ಉಪಯೋಗಿಸಿ. ಇವಾಗ ಸಮ್ಮರ್ ಆಗಿಲ್ಲದೆ ಇರೋದ್ರಿಂದ ಯಾವ ಬಟ್ಟೆನಾದರೂ ಹಾಕೊಳ್ಬೋದು, ಆದರೆ ಆದಷ್ಟು ನಮ್ಮ ಚರ್ಮ ಉಸಿರಾಡುವಂಥ ಬಟ್ಟೆಗಳನ್ನ ನಾವು ಉಪಯೋಗಿಸೋದು ತುಂಬಾ ಒಳ್ಳೆಯದು. ಈ ಥರ ಹಾರ್ಮೋನಲ್ ಇಂಬ್ಯಾಲೆನ್ಸ್ ತುಂಬ ಇರುತ್ತೆ. ಸೊ ಅಂಥವ್ರು ನೀವೇನಾದರೂ ಮೆಡಿಕೇಶನ್ಸ್ ಮಾಡ್ತಾಯಿದ್ರೆ ಅದನ್ನು ಕರೆಕ್ಟಾಗಿ ಮಾಡಿ. ಆ್ಯಂಡ್ ತುಂಬ ತಲೆ ಕೆಡಿಸ್ಕೋಬೇಡಿ ಜೀವನದ ಬಗ್ಗೆ. ನೀವು ಏನು ಮಾಡಿದ್ರೂ ಕೆಲವೊಂದು ಬದಲಾವಣೆಗಳು ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಕಾಮಾಗಿರೋದನ್ನು ಟ್ರೈ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಕೋಪ ಬರೋಕ್ಕೆ ಮುಂಚೆ, ಇಲ್ಲ ಇವತ್ತು ಕೋಪ ಮಾಡ್ಕೊಳ್ಳಲ್ಲ, ನಾನು ಆರಾಮಾಗಿರ್ತೀನಿ ಅನ್ನೋದನ್ನು ಯೋಚನೆ ಮಾಡಿ. ಓಕೆ, ಸಮ್ಟೈಮ್ಸ್ ನಮ್ಮ ಕೈ ಮೀರೋಗುತ್ತೆ, ಕಿರ್ಚಾಡ್ತಾ ಇರ್ತೀವಿ. It happens, we are all human beings ಅಲ್ವಾ? ಎಲ್ಲ ಥರ ಫೀಲಿಂಗ್ಸ್, ಮಿಕ್ಸ್ಚರ್ ಆಫ್ ಫೀಲಿಂಗ್ಸೇ human beings. So take care. ಕಷಾಯ ಮಾಡ್ತಾ ಇದ್ದೀನಿ. ಆ ಕಷಾಯ ತುಂಬಾ ಒಳ್ಳೆಯದು. ಶತಾವರಿ ಕಷಾಯ ನಾನು ಮಾಡ್ತಾ ಇರೋದು. ತುಂಬ ನಾವೇನು ಕಾಫಿ ಟೀ ಕುಡಿತೀವಲ್ಲ, ಒನ್ ಟೈಮ್ ರಿಪ್ಲೇಸ್ ಮಾಡಿ, ಅಥವಾ ಮಲ್ಗೋಕೆ ಮುಂಚೆ ಅದನ್ನು ಮಾಡಿಕೊಂಡು, ಕೆಲವರು ಹಾಲನ್ನ ಕೂಡ ಹಾಕೊಂಡು ಕುಡಿತಾರೆ, ಹಾಗೆ ಕೂಡ ಕುಡಿಬೋದು. ಸೊ ಒಂದೊಳ್ಳೆ ಕಷಾಯ ಮಾಡ್ತಾ ಇದ್ದೀನಿ, ಅದನ್ನ ನೋಡಿ ಉಪಯೋಗಿಸಿ. ಕಷಾಯ ನಾನು ಸೀರೀಸ್ ಮಾಡ್ತಾ ಇದ್ದೀನಲ್ಲ, ಸಮಥಿಂಗ್ ಡಿಫ್ರೆಂಟ್. ಓಕೆ, ನಾರ್ಮಲ್ ಕಷಾಯದ ಬಗ್ಗೆ ಮಾಡ್ತಾ ಇಲ್ಲ, ಆರೋಗ್ಯಕ್ಕೂ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಅದರ ರಿಲೇಟೆಡ್ ಕಷಾಯಗಳನ್ನ ಮಾಡ್ತಾ ಇದ್ದೀನಿ. ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಏನಾದರೂ ಚೇಂಜಸ್ ಬೇಕು ಅಂತಂದರೆ ಕಾಮೆಂಟ್ ಮಾಡಿ. Thanks for watching.
ಮೊದಲಿಗೆ ನಾನಿಲ್ಲಿ ಶತಾವರಿ ಬೇರನ್ನು ತಗೊಂಡಿದ್ದೀನಿ. ಇದು ಹೇಳಿದ್ನಲ್ಲ ಲಾಸ್ಟ್ ಟೈಮು ಹೇಳಿದ್ದೆ, ಗ್ರಂಥಿಗೆ ಅಂಗಡಿಲಿ ಸಿಗತ್ತೆ, ಅಥವಾ ಇದನ್ನು ನಾನು ಶಿರ್ಸಿಲಿ ತಂದಿದ್ದೆ. ನೀವು ಶಿರಸಿ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ, ಆ ಬೇರಲ್ಲಿ ಸಿಕ್ಕಿತ್ತು, ಅವಾಗ ತೊಗೊಂಡು ಬಂದಿದ್ದೆ TSR ಅಲ್ಲಿ. ಆ್ಯಂಡ್ ಇದು ಕಪ್ಪು ಕಾಳುಮೆಣಸನ್ನು ಒಂದು 3-4 ಹಾಕೊಳ್ತಾ ಇದ್ದೀನಿ. ಮತ್ತು ಏಲಕ್ಕಿ ಏನಂದರೆ ಫ್ಲೇವರ್ಗೋಸ್ಕರ ಉಪಯೋಗಿಸ್ತಾ ಇರೋದು. ಶತಾವರಿ ಬೇರು ಯಾವುದೇ ತರಹದ ಒಂದು ಒಳ್ಳೆ ಸುಗಂಧ ಆಗಲಿ ಅಥವಾ ಯಾವುದೇ ಫ್ಲೇವರ್ ಇರೋದಿಲ್ಲ, ಅದಕ್ಕೆ ಏಲಕ್ಕಿಯನ್ನು ಹಾಕೊಳ್ತಾ ಇದ್ದೀನಿ, ಒಂದೊಳ್ಳೆ ಫ್ಲೇವರ್ ಕೊಡಲಿ ಅಂತ ಅಂದ್ಬಿಟ್ಟು. ಜೊತೆಗೆ ಸ್ವಲ್ಪ ಆರ್ಗ್ಯಾನಿಕ್ ಜಾಗ್ರಿ ಅಂದರೆ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ 2 ಗ್ಲಾಸ್ ನೀರಿಗೆ ಹಾಕ್ಬಿಟ್ಟು ಈ ಬೇರನ್ನ ಕುದಿಲಿಕ್ಕೆ ಹಾಕ್ತಾ ಇದ್ದೀನಿ. ಈ ಕಾಳು ಮೆಣಸನ್ನು ಸಹ ಕುಟ್ಟು ಬಿಟ್ಟು ಇದಕ್ಕೆ ಹಾಕೋದು. ಕಾಳು ಮೆಣಸು ಮತ್ತೆ ಏಲಕ್ಕಿಯನ್ನ ಕುಟ್ಬಿಟ್ಟು ಹಾಕೋದು. ಬೆಲ್ಲವನ್ನ ಕಡೆಯಲ್ಲಿ ಹಾಕೊಳ್ಳೋಣ. ಓಕೆ, ಇದು ಒಂದು ಸ್ವಲ್ಪ ಹೊತ್ತು ಕುದಿಲಿಕ್ಕಿಟ್ರೆ ಒಂದು ಗ್ಲಾಸ್ ಆಗೋವರೆಗೂ ಕುದಿಬೇಕಾಗತ್ತೆ. ಇದು ಸ್ವಲ್ಪ ಕಡಿಮೆ ಊರಿನಲ್ಲೇ ಕುದಿಲಿ, ಯಾಕಂದ್ರೆ ಬೇರು ಒಣಗಿದ ಬೇರಾಗಿರೋದ್ರಿಂದ ಸುಮಾರು ಹೊತ್ತು ಬೇಕಾಗತ್ತೆ ಅದರ ಫ್ಲೇವರ್ ಅದ್ರೊಳಗಡೆ ಬಿಟ್ಕೊಳ್ಳಿಕ್ಕೆ, ಅದರ ಅಂಶ ಬಿಟ್ಕೊಳ್ಳಿಕ್ಕೆ. ಹಾಗಾಗಿ ಕುದಿಲಿಕ್ಕೆ ಇಡೋಣ. ಓಕೆ, ಶತಾವರಿ ತುಂಬಾನೇ ಯೂಸ್ಫುಲ್, ಹಾರ್ಮೋನಲ್ ಬ್ಯಾಲೆನ್ಸ್ಗಂತೂ ತುಂಬಾನೇ ಯೂಸ್ಫುಲ್. ಆ್ಯಂಡ್ ಮೊದಲಿಗೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ತಗೊಳ್ಬಾರ್ದು ಅಂತ ನೋಡೋದಾದ್ರೆ ಗರ್ಭಿಣಿ ಸ್ತ್ರೀಯರು ಮತ್ತೆ BP sugar ಇರೋರು, ಇಂಥವರೆಲ್ಲ ರೆಗ್ಯುಲರ್ ಆಗಿ ಸೇವನೆ ಮಾಡಬೇಡಿ. ನಿಮ್ಮ ಡಾಕ್ಟರ್ನ ಅಡ್ವೈಸ್ನ ತಿಳ್ಕೊಂಡು ನೀವು ಸೇವನೆ ಮಾಡಿ. ಯಾಕಂದರೆ ನಿಮ್ಮದೇ ಒಂದು ಸಪ್ಲಿಮೆಂಟ್ಸ್ ಬೇರೆ ಇರುತ್ತೆ ತಗೊಳ್ಳಿಕ್ಕೆ, ರೆಗ್ಯುಲರ್ ಬೇಸಿಸಲ್ಲಿ ಮೆಡಿಸಿನ್ಸ್ ಇರುತ್ತೆ. ಅದರ ಜೊತೆಗೆ ಇದನ್ನು ತಗೊಳ್ಳೋದ್ರಿಂದ ಬೇರೆ ಥರ ರಿಯಾಕ್ಷನ್ಸ್ ಆಗುವಂಥ ಚಾನ್ಸಸ್ ಇರಬಹುದೇನೋ. ಹಾಗಾಗಿ ನೋಡಿ, ಇದು ಒಂದು 10-15 ನಿಮಿಷ ಕುದ್ದಾಗಿದೆ. ಕುದ್ದಾದ ನಂತರದಲ್ಲಿ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಹಾಲು ಕೂಡ ಹಾಕೊಳ್ಬೋದು, ಅಥವಾ ಜೇನುತುಪ್ಪ, ನಿಂಬೆಹಣ್ಣು ಈ ಥರನೂ ಕೂಡ ಹಾಕ್ಕೊಳ್ಬೋದು. ನಾನು ಇದಕ್ಕೆ ಮುಂಚೆ ಜ್ಯೇಷ್ಠ ಮಧುವಿನ ಕಷಾಯನು ಹೀಗೆ ಮಾಡಿದ್ದೆ, ಆದರೆ ಬೇರೆ ಇಂಗ್ರೀಡಿಯೆಂಟ್ಸ್ ಇತ್ತು, ತುಳಸಿ ಮತ್ತು ಇನ್ನೊಂದು ಪದಾರ್ಥವನ್ನು ಹಾಕ್ಕೊಂಡಿದ್ದೆ. ಇಲ್ಲಿ ಏಲಕ್ಕಿ ಮತ್ತು ಕಾಳು ಮೆಣಸಿನ ಜೊತೆ ಹಾಕ್ಕೊಂಡು ಇದನ್ನು ಕುದಿಸ್ಕೊಂಡಿರೋದು. ಕಡೆಯಲ್ಲಿ ನಾನು ಬೆಲ್ಲವನ್ನು ಹಾಕೊಳ್ತಾ ಇದ್ದೀನಿ. ಏನಕ್ಕೆ ಬೆಲ್ಲನ ಕಡೆಯಲ್ಲಿ ಸೇರಿಸ್ತೀವಿ ಅಂತಂದರೆ, ಬೆಲ್ಲದ ಜೊತೆ ನೀರು ಕುದ್ದಾಗ ಅದು ಹೆಚ್ಚಿಗೆ ಸಿಹಿ ಅಂಶ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ತಾ ಇದ್ದೀನಿ. ಕೆಲವರು ಹಾಲು ಹಾಕೊಳ್ದೆ ಹಾಗೆ ಕುಡಿತಾರೆ, ಏನು ಬಿಸಿನೀರು ಕುಡಿತೀವಲ್ಲ ಹಾಗೆ. ಸ್ವಲ್ಪ ಹಾಲು ಸೇರಿಸೋದ್ರಿಂದ ಒಂದೊಳ್ಳೆ ರುಚಿ ಸಿಗತ್ತೆ ಅನ್ನೋದು. ಮತ್ತು ಹಾಲಿನ ಪದಾರ್ಥ ಕೂಡ ದೇಹಕ್ಕೆ ಸೇರುತ್ತಲ್ವ. ರಾತ್ರಿ ಮಲಗುವ ಮುಂಚೆ ಒಂದು ಸ್ವಲ್ಪ ಬೆಚ್ಚನೆ ಹಾಲು ಕುಡಿಯೋದ್ರಿಂದ ಒಂದು ಒಳ್ಳೆ ನಿದ್ರೆ ಬರುತ್ತೆ. ಈವನ್ ಶತಾವರಿ ಸೇರಿಸಿ ಕುಡಿಯೋದ್ರಿಂದ ಕೂಡ ಹಾಗೇನೆ ಒಳ್ಳೆ ನಿದ್ರೆ ಬರುತ್ತೆ.
ಸೊ ಇದೊಂದು ರೆಸಿಪಿನ ಟ್ರೈ ಮಾಡಿ. ಯಾರೆಲ್ಲ ಯುಟ್ರಿನ್ ರಿಲೇಟೆಡ್ ಏನಾದರೂ ಸಮಸ್ಯೆ, ಗರ್ಭಕೋಶದ ಸಮಸ್ಯೆ ಇರೋರೊಟ್ಟಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡ್ಕೊಳ್ಳಿ ಆಯಿತಾ. ಹೆಣ್ಮಕ್ಳಿಗೆ ಆದಷ್ಟು ಶೇರ್ ಮಾಡ್ಕೊಳ್ಳಿ, ತುಂಬಾ ಉಪಯೋಗಕ್ಕೆ ಬರುತ್ತೆ. ಆ್ಯಂಡ್ ಗಂಡು ಮಕ್ಕಳು ಕೂಡ ಇದನ್ನು ಸೇವನೆ ಮಾಡ್ಬೋದು. ಸೊ ಇದು ಈ ಕಷಾಯ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.